ಗುರ್ಕಾರ ಮಿಡಿತಿರ್ತಿದ್ದನ ಗುರ್ಕಾರ್ಲೆ ಎನ್ನ ಬಾರಿ ಮೋಖ್ಯದ ಅರ್ತಿ ಪಿರ್ತಿದ ಕೋಡಿಕೊಂಡಾಲದ ಕೊಡಗೆ ಬಣ್ಣಾರ್ರೆ ದಾಗಿಂದ ಪಂಡ ಆರ್ನ 60 ಯಾನ್ಲ ಬಾರಿ ಆತ್ಮೀಯ ಮಿತ್ರರನಕುಲು ಬೊಂಬಾಯಿ ಬೇತೆ ಬೇತೆ ಕಾರ್ಯಕ್ರಮ ಪೋಂದುಪ್ಪ ಆಯ್ತು. ಒಟ್ಟಿಗೆ ಉದ್ದಗಿಲಗಳು ಕುಲ್ದಿನ ಚಿತ್ರ ಮಾತಿ ಬಿನ್ನೆರ್ನಕುಲೆ ನಿಕ್ಲೆ ಸೊಲ್ಮೆ ಸಂದಾಯ್ತ ಮಲ್ತೊಂದು ಎನ್ನ ಹೆಚ್ಚಿ ಪಾತಿರನ್ನು ಪಾತಿರು ಜಿಯಾನು ಪೊರ್ತುದ ಅಂತುಗೊಂತುನು ತೂವೊಂದು ದಾಗಿಂದು ಪಂಡ ಗೀತಾ ಸಾಹಿತ್ಯ ಸಂಭ್ರಮದ ವಿಠಲ್ ನಾಯ್ಕಿರಿ ಇಂಚ ಮಲ್ತು ಹೋತೀರ್ ಅಂಚಿನ ದವರ ಎಂಕ್ ಪೊರ್ತುದ ಅಂತುಗೊಂತುನು ತೆರಿಯೊಂದು ಒಂಜಾತು ಪಾತಿರ್ದು ಐರ್ದು ಬಕ್ಕ ಎನ್ನ ಸಾನು ಜ್ಞಾನ ಸೇರೋಣ. ಸುರುಟು ಮಾಗಡದ ದೇವಿಯರಿ ಸೋಮನ ದೇವರಿಗೆ, ಸೋಮದೇವರಿಗೆ ತೆರಣ ತಗ್ಗ ಒಂದು, ಅಪ್ಪ ಉಮಾಮಹೇಶ್ವರಿಗೆ ತೆರಣ ತಗ್ಗ ಒಂದು, ಈಶ್ವರ ದೇವರ ವರಪ್ರಸಾದರ ಅಪ್ಪ ಕಚ್ಚೂರ ಮಾಲ್ದಿನ ಪುಣ್ಯದ ಗರ್ಭುಡು ಪಡೆದು ಕೋಡಿಕೊಂಡಾಲ ಕೊಡಗ ಬಣ್ಣಾರಡ ಜಾಗೆಡ್ ಬುಲೈನ ಮಾಮಲ್ಲ ಸತ್ಯ ಕೊರ್ದಬ್ಬು ಬಡಕಾಯಿ ಬಾರ್ಕೂರುಡುದು ತೆನಕಾಯಿ ನೀಲೇಶ್ವರ ಮುಟ್ಟ ಅವೇತೋ ಸಾನ ಮುಂಡಿಗೆలను ತಿಪ್ಪನ ಮಲ್ತೊಂದು ನಂಬಿಂಚಿತ್ತಿ ಭಕ್ತರಿಗೆ ಕರಿಗಂಧದ ಇಂಬೂರು ಪಿಚ್ಚಿತಿಯನ್ನ ನಂಬುಲಿಗೆ ಸತ್ಯ ಬಬ್ಬು ಸ್ವಾಮಿಗೆ ತೆರಣ ತಗ್ಗ ಒಂದು, ಇನಿ ಪಣಂಬೂರು ಪಟ್ಟ ಸಾಲ ಏಳು ಕಪ್ಪದ ಕೊರಗೇರಿ ಅಳಿದು ಪೋಯಿನ ಚಿತ್ರ ಪೊರ್ತುಡು ಬುಳ್ಳಂಗೇರದ ತುದತ ಪೈಯನ ಅರಿಂದು ಮಲ್ತಿನ ಸತ್ಯ ತೆಂಡದ ಕಾಯಿನ ತಾರೈಂದು ಮಲ್ತಿನ ಸತ್ಯ ಕೊರಗಜ್ಜಗಿಯಾನ ಮೊರಂಪಡ್ಡ ಬುರುಂದು ಈ ಪುರ್ಲ ಚಾವಡಿದ ಮುಡಾಯಿ ಪಡ್ಡಾಯಿ ತೆನಕಾಯಿ ಬಡಕೆಡಂತಿನ ಕ್ಷೇತ್ರಡುತ್ತಿನ ಮಾತು ಸತ್ಯೊಲಗಿಲ ಬೊಕ್ಕವರ ಕುಡವರ ಎನ್ನ ಉಡಲ್ ದಿಂಜಿನ ಸುಲ್ಮಿನ್ ಸಂದಾಯ್ತ ಮಲ್ತೊಂದು ಬಂದಲೆ ರೆಡ್ಡೆ ರೆಡ್ಡು ಪಾತ್ರೆ ಪಾತಿರುವೆನು. ಮಲ್ಲ ಉಪನ್ಯಾಸಕ್ಕೆ ಬಂದು ಎನ್ನೊಡ್ಚಿ ಯಾನು ಬಾರಿ ವರ್ಷದ ದುಂಬುರು ದಿಂಚಿಲ ಮುಲ್ಪ ಇತ್ತಿನೇ ಯಾನು ಸುರೂರು ದಿಂಚಿಲ ಸಾನ ವ್ಯಾಪ ಗಿದಿಪೇರ ಸುರು ಮಲ್ದು ನಾನು ದಿಂಚಿಲ ಬೇತೆ ಬೇತೆ ಮೀಟಿಂಗ್ ಬತ್ತು ಪೋತಿನ ಯಾನು ಅಂಚೆ ದವರ ಎಂಕಲೆ ನೆಕ್ಕಲೆ ಈ ಒಂಜಿ ಕಾರ್ಯಕ್ರಮ ಒಂಜಿ ಅವಿನಾಭಾವ ಸಂಬಂಧ.
ಬಂದುಲೆ ಈ ಬೆಮ್ಮೆರ ಸೃಷ್ಟಿ ಪಂದ ಅಯನು ಕಟ್ಟಿನ ಈ ನಮ್ಮ ತುಳುನಾಡು ದುಂಬಂಜಿ ಕಾಲಡು 33 ಕೋಟಿ ದೇವಿಯರ್ಕುಲ ರಥ ನಾಳೊಂದು ತೇರ್ಗೆ ಮೂಲು ಇತ್ತಿನ ದೇವ ದೇವಸ್ಥಾನ ಭೂತ ಬ್ರಹ್ಮಸ್ಥಾನ ಬಲಕಿ ಮರ ಸಾನಾದಿಗದ ಸಿರಿ ಬಲ್ಪುದ ಅಡಿಟು ಬದುಕೊಂದು ನಂಗೆ ಧಾರ್ಮಿಕತೆ ಬಕ್ಕ ಸಾಂಸ್ಕೃತಿಕತೆ ನಮ್ಮ ಉಸುಲು ದೊಟ್ಟಿಗೆ ಹೊಸರಾದತ್ತೆ ನಾವು. ಈ ಒಂಜಿ ನಿಲೆಟ್ಟು ಕಾಡ ನೀರದ ಕಲಂಕಿಡು ಬತ್ತಿ ಬೊಲ್ಲದ ಮಲಂಪುಡು ಕಡಲ ಕರೆತ್ತ ಪನಿದಿಂಜಿನ ಗಾಳಿಗೆ ಅಲಂಕೊಂದು ಪುನಃ ತುಳುನಾಡ್ದ ಪಜ್ಜಿ ಮೂರಿ ಸಾದಿ ಬೀದಿರು ಪೊಪ್ಪಿನ ಕಣ್ಣುಲೆಲ್ಲ ಲೆತ್ತು ತೆನದಿಂಜೊಂದು ಪಚ್ಚಿದ ಪೊರ್ಲ ಪುಲಿಕೆದ ಪೊರ್ತುಡು ಇನ್ನು ಏನಿ ಕಾಲದ ಮಾನಿಕಟ್ಟದ ಓನದಾಂತಿನ ಬದುಕಿಗೆ ಉಸುಲು ಕೊರ್ಪಿನ ಚಿತ್ತ ಮಮ್ಮಲ್ಲ ಬೇಲೆ ಓಲ್ ನಡತದಂದು ಕೇಂಡ ಆ ಉಳ್ಳಾಲದ ಕಾಪಿ ಕಾಟಡು ನಡತದೆ. ಅದ್ಭುತವಾದ ಚಿತ್ರ ಒಂಜಿ ಸಾನನ್ನು ನಿರ್ಮಾಣ ಮಾಡ್ತದೆ. ಸದ್ಭಕ್ತರಿನ ಬಾರಿ ಮೋಕೆಡ್ ಎದ್ಕುನಂಚಿದ ಬಾರಿ ಪೊರ್ಲಕಂಠದ ಸಾನ ನಿಜವಾದಲ ಯಾನು ಸೂರುಟು ಬಯತ್ ನಡೆದಿಲ್ಲ ಇತ್ತೆ ಮುರಣಿ ಬಣ್ಣ ಇನಿ ಬನ್ನಗಲ ಎಂಕೊರ ಮೇ ಕೊಕ್ಕಿರೊಂದು ಬತ್ತನು ದೇಗಂದು ಪಂಡ ಅದ್ಭುತವಾದ ಈ ಒಂಜಿ ಸ್ಥಾನ ನಿರ್ಮಾಣ ಆತಂದು ಅವಕ್ಕೆ ಕಾರಣ ಏರೆಂದು ಕೇಂಡ ಅವ ಆಯೆ ಇಂಬೆ ಪಂಡದು ಬಿರೇಲ್ ತೋಜವನಂಚಿಲ ಕೈಜಿನಮ್ಮ ಮಾತ್ರನಲ್ಲ ಬೆಗರ್ ಐಟು ಉಂಡು ಪನ್ಪಿನ ಕುಡವರ ಬಕ್ಕವರ ನನವರ ಯಾನು ನೆನವರಿಕೆ ಮಲ್ತೊಂದು ಒಂಜಿ ರಡ್ಡು ಪಾತ್ರೆನು ಪಾತ್ರೆ ಬಂದಲ ಬಂದಲ ಸುರುಟು ಒಂಜಿ ಯಾನ ದೈವದ ಬಗ್ಗೆ ಸುರು ಪಾತ್ರೆ ನಡು ದುಂಬು ಒಂಜಿ ಪಂಚವರ್ಣದ ಪುಂಚ ಮಣ್ಣದ ಬಗ್ಗೆ ಒಂಜೆಲ್ಲೆ ತಿರಿಪುನು ಕೊರ್ಪಾನು. ಪಂಚವರ್ಣದ ಪುಂಚದ ಮಣ್ಣೊಂದು ಪಣಿಸಾತಿಗೆ ನಂಗೆ ಆ ಮಣ್ಣು ಅಪ್ಪ ಬಂದು ಪ್ರಶ್ನೆ ಬರಿಯಾರಲ್ಲ ಯಾರು ಒಂತೆ ತೆರಿದಿನಕುಲು ತೆರಡು ಅರುಣ್ ಉಳ್ಳಾಲಿ ಆ ಕಡೆ ಇತ್ತೇರಿತು ಉಳ್ಳ ಜನ ಗೊತ್ತುಜ್ಜಿ ಅಂಚಿನ ಕಡೆ ಕೇಂದ್ರ ನಿಕ್ಲೆ ಗೊತ್ತಾವು. ಈ ಪಂಚವರ್ಣದ ಮಣ್ಣು ಯಾನು ಸುಮಾರು ಸಮಯದಿಂದ ಅವೇನು ಅಧ್ಯಯನ ಮಲ್ಪೋಡು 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 ಏನ ಕಡೆ ಕಾಣಿ ಎಂಕುಂಜಿ ತಾಳೆಗಾರಿತ ಒಂಜಿ ಅಧ್ಯಯನ ತಿಕ್ಕಂಡು ಆ ತಾಳೆಗಾರಿತ ಅಧ್ಯಯನ ದಾದ ಪನ್ಪುಂಡು ಕೇಂಡ ಪಂಚವರ್ಣ ಪಂಡ ಐನು ಜಾತಿ ಮೂಲ ಜನ ಜಾತಿ ಐನು ಜಾತಿ ಒಂದು ಕೇಂಡ ಒಂಜಿ ಸುರುತ್ತ ಜಾತಿ ಒಂದು ಕೇಂಡ ಕಂಡಾಲ. ಕಂಡಾಲ ಪಂಡ ಕಂಡೋನು ಬೆಂದದೆ ಬೆನ್ಕೆ ಬೆಂದದೆ ಇನಿ ಕಂಡಾಲ ಗೊತ್ತದ ಮಲ್ಲ ಯಜಮಾನಿ ನಮ್ಮ ಎದುರುಡುಲ್ಲೇರಿ ಅವು ಶೆಟ್ರನಕಲ್ನ ಬಂಟರ್ನಕಲ್ನ ಅವು ಒಂಜಿ ಜಾಗದ ಉಂಡ ಒಂದು ಎನ್ನತ್ತೆ ಒಂದು ತಾಳೆಗರಿಟಿತ್ತಿನ ಅಧ್ಯಯನ ನಿಕಲ ಪನ್ನೊಂದಿಲ್ಲ ಅವು ಕಂಡಾಲ. ಬೊಕ್ಕೊಂಜಿ ಏರಿಂದ ಕೆಂಡ ಬಿಲ್ಲಾಲ ಬಿಲ್ಲಾಲ ಅಂದ್ ಬಣ್ಣ ಬಿಲ್ಲಾಲ ಪಂದ್ಯ ಐಟೆ ಇತ್ತು ಅಂಚೆ ನಡೆದವರ ನಮ್ಮ ನೆಲ ಬುಡ್ದು ಬಾನೆತ್ತೆರಗ ಪೋದು ಮುರ್ತೆನ ಮೂರ್ದು ಅಲ್ಪ ತನ್ನ ಗುಜಾರ್ಮೆನ ಕರಿಪು ನಂಚಿತ್ತ ಒಂಜಿ ವರ್ಗ ಬಿಲ್ಲವ ಜನಾಂಗನೇ ಬಿಲ್ಲಾಲ. ಬೊಕ್ಕ ಮೂಜಿನೇ ಜನಾಂಗ ಹೊಂದ್ಕೊಂಡು ಅವು ಮುಂಡಾಲ. ತುಳಿ ಏತು ಅದ್ಭುತವಾದ ತಾಳೆಗರಿಟಲ ಒಂಜಿ ಉಂಡುಂದು ಪನಿಯರ ಎಂಕ್ ದಾದನ ಖುಷಿಯ ಒಂದುಂಡು. ಮುಂಡಾಳ ಮುಂದೆ ಆಳುಗಳನ್ನು ನೋಡಿಕೊಳ್ಳುವವರು ಮುಂದೊತ್ತಿ ಹೋಗುವವರು ಮುಂಡಾಳ ವರ್ಗ ಆ ನೆಟ್ಟು ಮೂಜಿನೇ ವಿಭಾಗಡು ಬರ್ಪೀರಿ. ನಾಲ್ನೆಟ್ಟು ಏರುಲ್ಲೇರಿದ ಮರಕಾಲ ಐಟು ಮುರಕಾಲ ಬಂದುಂಡು ಅವು ಮರಕಾಲ. ನಮ್ಮ ಮೊಗವೀರ ಜನಾಂಗ ಬಡಕಾಯಿ ಬಾರ್ಕೂರುದು ತೆನಕಾಯಿ ನೀಲೇಶ್ವರ ಮುಟ್ಟ ಈ ಕಡಲ ಬರಿಟು ಬೀಜಿನ ಗಾಳಿಗೆ ರಾಪಿನ ಪೊಯ್ಯಗೆ ತಿಗಲೆ ಒಡ್ಡುದು ಕಡಲ ನಡುಕು ಪೋದು ತನಕ ನಾ ಬೆನ್ಕಿನ ಮಲ್ಪನ ಚಿತ್ರ ಒಂಜಿ ವರ್ಗ ಉಂಡತೆ ಅವು ಮರಕಾಲ. ಕಡೆಯತ್ತ ವರ್ಗ ಹೊಂದಿಕೆಂಡ ಬ್ರಾಹ್ಮಣ ವರ್ಗೋಡು ಬರ್ಪಿನ ಸ್ಥಾನಿಕ.
ಒಂದು ಸ್ಥಾನಿಕ ಸ್ಥಾನಿಕ ಪಂಡ ಇನ್ನಿಲ ದೈವ ಮತ್ತು ಸುರುಟು ಕೇಂದ್ರ ನೂಲು ಪಾಡಿ ಕರ್ತುಲ್ಲಕಲು ಎರುಲ್ಲೇರಿಯೇ ಎಂದು ಕೆನ್ವೇರು ಅವು ಸ್ಥಾನಿಕ ವರ್ಗ. ಅಂಚೆ ನಡೆದವರ ಈ ಐನು ಪಂಚವರ್ಣದ ಮಣ್ಣಂದು ಪಂಡ ಪ್ರಧಾನವಾದ ಐನು ನಮ್ಮ ಇದಾದ ಪನ್ಪ ನಮ್ಮ ಜಾತಿ ಜನಾಂಗ ಅಂದು ಪನ್ನುಳ್ಳಿ. ನನ್ನಂದು ಅದೊಂದು ಕೇಂಡ ನಮ್ಮ ದೈವಸ್ಥಾನದ ಬಗ್ಗೆ ಹೆಂಗ ಬದಾಯ ಖುಷಿ ಆನಂದ ಕೇಂಡ ಆಯಕಟ್ಟೆ ಆಯ್ನಂಚ ಒಂಜಿ ದೈವಸ್ಥಾನ ಯಾನೊಂಚೂರು ಅಧ್ಯಯನ ಮಲ್ತೆ ಜಾಸ್ತಿ ಮಲ್ದಿಜಿ ಯಾನು ಜಾಸ್ತಿ ಮಲ್ದಿಜಿ ಒಂಚೂರು ಅಧ್ಯಯನ ಮತ್ತೆ ದೈವಸ್ಥಾನ ಸಾಧಾರಣ ಬಡಕಾಯಿ ಬಾರ್ಕೂರು ಹುಡುದು ತನಕ ನೀಲೇಶ್ವರ ಮುಟ್ಟ ಒಂಜಾತು ಬೇತೆ ಬೇತೆ ದೈವಸ್ಥಾನ ಪೋತಿ ನಡೆದವರ ಬಾರಿ ಪೊರ್ಲ ಕಂಠದ ಆಯಕಟ್ಟೆ. ಈ ಆಯಕಟ್ಟೆ ಮಲ್ಪುನಗ ಎಂಕರ ನೆನಪಾಪಿನಿ ಈ ವೈದಿಕ ಸಂಪ್ರದಾಯಡ ಅತ್ತಂದಂಡ ಬೇತೆ ಬೇತೆ ಒಂಜಿ ಕೇರಳ ಭಾಗದ ಬೈದಿನ ಗೊತ್ತುಜಿ ನಾಲ್ ಆಯು ನೆಲ್ ನಂಗೆ ಪನ್ಪೇರಿ ಅಪ್ಪಲ ಗಜಾಯ ಧ್ವಜಾಯ ಸಿಂಹಾಯ ಬಕ ಋಷಭಾಯ ಪಂಡದು. ಈ ಗಜಾಯ ಪಂಡದಾದ ಧ್ವಜಾಯ ಪಂಡದಾದ ಸಿಂಹಾಯ ಪಂಡ ಋಷಭಾಯ ಪಂಡದಾದ ಬಂದು ಈ ದೈವಸ್ಥಾನಡು ತೂದು ನಕ್ಕು ಗೊತ್ತಾವಡು. ಈ ಮುಂಜಿ ಸರ್ತಿ ಒಂಜಿ ಸರ್ತಿ ಒಂಜಿ ದೈವಸ್ಥಾನಡು ಯಾನ್ ಇಂಚನೆ ಉಂತೊಂದುತ್ತೆ ಎನ್ನಾಕ್ಲೆ ಗುರ್ತಜ್ಜಿ ಹೌದಾ ಹೀಗೆ ದೈವಸ್ಥಾನಡು ಮಿತ್ರದ ಸಿಂಹ ಕುಲ್ಲಾದೀನಿ ಅವು ದೇವಸ್ಥಾನಡತ್ತ ಅಂದ್ಕೊಂಡೇರಿ. ಅವು ಸಿಂಹ ಅತ್ತ ಅತ್ತೆ ಅವು ಸಿಂಹ ಹತ್ತು ಸ್ವಾಮಿ ಅವು ಅವು ನೆಗಲೆ ಪನ್ಪಿನೇಕೆ ನೆಗಲೆ ಪಂಡ ಅವೇ ಸಿಂಹ ಆಯ ಅವೇ ಸಿಂಹಾಯ ಅಂಚಿತ್ತಿನ ಒಂಜಿ ಪೊರ್ಲಗಂಟದ ದೇಕಿನ ನಮ್ಮ ದೈವಸ್ಥಾನ ಕಾಪಿ ಕಾರ್ಡ್ ಕೊಡ್ತೇವೆ ಐಕು ಬೋಡಾದ ನಿಕ್ಲೆ ಪೊರ್ಲದ ಸ್ವಲ್ಪ ಸಂದಾಯ್ತ ಮಲ್ಪ ಬಂದುಲ ಯಾನೊಂಚೂರು ನನ್ನ ಒಂಜಿ ಚೂರು ಚೂರು ಒಂಜಿ ರಡ್ಡು ಮೂಜಿ ದೈವದ ಬಗ್ಗೆ ಪಾತ್ಯದ ಎನ್ನ ಸ್ಥಾನವನ್ನು ಪೋದು ಸೇರನು ಯಾನು ದೇಪಂಡ ದನಿಕುಲಿಗೆ ಬಾರ ಪೊರ್ತಾಪುಡು ಗೊತ್ತುಂಡೆ ದೂರದ ಊರುಡ್ದು ಬೈತೇರು ಬಂದುಲ. ಇನಿ ಬಬ್ಬು ಸ್ವಾಮಿನ ಬಗ್ಗೆಟ್ಟು ಪಂಡೇರಿ ಆರು ಬಬ್ಬು ಸ್ವಾಮಿ ಕೋಡಿಕಂಡಾಲ ಕೊಡಗ ಬಣ್ಣಾರನ ಜಾಗೆಡ್ ಬಲೇನ ಮಮಲ್ಲ ಸತ್ಯ ಬಬ್ಬು ಸ್ವಾಮಿ ಆರು ಪೂರಾ ವಿದ್ಯೆಡ್ಲ ಬಿರ್ಸಿ ಬಬ್ಬು ಪಂಡ ದಾದ ಅಂದ್ಕೆಂಡ ಬಾನ ಬಕ್ಕ ಭೂಮಿದ ನಡುತ್ತ ಶಕ್ತಿ ಬಬ್ಬು ಬಾನ ಬಕ್ಕ ಭೂಮಿ ದಾದ ಉಂಡ ಆಯ್ತ ನಡುತ್ತ ಶಕ್ತಿ ಬಬ್ಬು ಅವು. ಆ ಅಂಚೆ ಕೋಡಿ ಕಂಡಾಲದ ಕೊಡಗ ಮನ್ನಾರ ಸುರುದೀತನ ಪುದರೆ ಬಬ್ಬು ಪಂದು ಅಂಚೆ ನಡೆದವರ ಆರು ಆರು ಅಲ್ಪ ಕೋರಿಣಿ ದೇರ್ದಾರು ಕೋರ್ದಬ್ಬು ಆಯರಿಂದಾಂಡ ಕೋಟೆಯನ್ನು ಕಟ್ಟದು ಕೋಟದ ಬಬ್ಬು ಆಯರು ಇಂಚೆ ಬೆತೆ ಬೆತೆ ಪುದಾರಡು ವೈದ್ಯ ವಿದ್ಯೆ ಮಂತ್ರ ಕಲ್ತದು ಆರು ವೈದ್ಯನಾಥ ಆಯರು. ಇನಿ ದಾದಾ ತಂದಿಕೆಂಡ ಇನ್ನು ವಿಕ್ರಂದರಸು ಬಕ್ಕ ಪಡ್ಯತ್ರದ ಕಟ್ಪಾಡಿದ ಮಂತ್ರುಲು ಒಟ್ಟು ಸೇರ್ದು ಈ ಬಬ್ಬು ಎಂಚಾಡಲ್ ತಲ್ಕವಡು ಬಂದು ಎಕಡೆ ನಮ್ಮ ಕೊಡಗ ಮನ್ನಾರ ಪಲ್ಲಕ್ಕನೆ ಕಂಚಿನಡಕದ ಮೆಂಚಿನ ಪದೋಡು ಬತ್ತು ನೀರ ದಂಡು ತೊಲ್ಲಂದು ಪಂಡೀರಿ. ಅಂಚೆ ಬತ್ತೇರಾರು ನೀರ ದಂಡ ನಿಮಿತ್ತೋಡೆ ತುಯ್ಯರಾರು ತೂದಾನಾಗ ಈ ಅಂಚೆ ತುಂಡ ಆಪುಜಿ ಈ ಆ ಜಾಗೆಗೆ ಪೋದು ತೂಲ ಅಂತ ಪಂಡೀರು ತೂಲೆ ಒಂದೊಂದು ಅಕಲ ಕುಚೋದ್ಯ ಅವೇನು ತೂವೋಡು ಪಂದ ಅವು ದಯದ ಮಲ್ದೋಡು ಬಂದು ಬಬ್ಬುಸ್ವಾಮಿ ಸರಿಯಾದ ಗೊತ್ತುಂಡು. ಅಲ್ಪ ಆ ಬಬ್ಬುಸ್ವಾಮಿಗೆ ಅಲ್ಪ ಅಲ್ಪ ತೋಡುದಿನ ಅಂಚಿತ್ತನ ಬೋಡುಂದೇ ತೋಡುದಿನ ಗುವೆಲ್ ಕೊರ್ದು ನೀರ ದಂಡು ತೂಲೆಂದು ಪನ್ನಗ ಪೋದು ನೀರ ದಂಡನ್ ತೂದು ಇಂಚಿನ ಮರ್ಗಿಡು ನೀರು ಬರ್ಪುಂಡು ಇಂಚಿನ ಬಗ್ಗಿಡು ನೀರು ಹೊರತೆ ಉಂಡು ಪನ್ನಗ ಅವು ಪುರ ತುಂಡ ಆಪುಂಡ ಬಬ್ಬು ಈ ಉಲೈ ಜತ್ತದ ತೂಲ ಅಂದು ಪಂಡೀರು. ಜತ್ತದು ತೂಲ ಪನ್ನಗ ದಾದ ಮಲ್ತಿರಂದು ಕೇಂಡ ಅರೆಗಪ್ಪ ಗೊತ್ತಾಂಡು ಅಪ್ಪ ಕಂಚಿದ ಲೆಂಚಿಂದಿಯರು ಕಂಚಿದ ಲೆಂಚಿ ಇಂಕ ಅಗತ್ಯ ಹೆಜ್ಜಿ ಇಂಕ ಮರತ್ತ ಲೆಂಚಿದ ದೀಲ ಪಂಡೇರಿ ತೀರ್ಥ ಜತ್ತೊಂದು ಪೋಯಿರು ಐಡು ಕೊಡಂಗ ಬಣ್ಣಾರಿಗೆ ಸುರುಟು ಕಾರು ಗಡ್ಡ ಬೂರ್ದು ಅರೆ ಗೊತ್ತುತ್ತುನು ಯಾನ್ ಬಾರಿ ಮಲ್ಲ ಒಂಜಿ ಪರೀಕ್ಷೆ ಮಲ್ತೊಂದುಲ್ಲಿರಂದು ಆರ ಕಾರು ಗಡ್ಡ ಬೋರ್ದು ತೀರ್ಥ ಜತ್ತಿನ ಆರು ಆರ ಪೋದು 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 ಆರು ಬೇತನೆ ಒಂಜಿ ಲೋಕకు ಪೋಪೆಲ ಕಾಯಿರು.
ಅರೆಗೆ ಆರ್ ಯಾಪೋದು ಮುಟ್ಟಿಯರ ಹಪ್ಪಗನೆ ಅಲ್ಪ ಆಸಿಗಲ್ಲ ಹಾಸಿಯರು ಮಣ್ಣದ ರಾಶಿ ಪಡೆಯರು ರಣಗೊಳಿತ ಮರಣ ನಡಿಯರು. ಆ ಮರಣ ರಣಗೊಳಿದ ಮರಣ ನಟಿದ ಪೊರ್ತು ಅಲ್ಪ ಪೋದು ಬರ್ಪಿನ ಚಿತ್ರನ ನಮ್ಮ ಕೊಡಗ ಮನ್ನಾರು ಪಲ್ಲಕ್ಕನೆ ಅಲ್ಪ ಸಾರ ಜನ ಬತ್ತದು ಪೋಯರು, ಮಲಮಲ್ಲ ಶಕ್ತಿಲಿ ಬತ್ತು ಪೋಯರು, ಮಾತೆಲ್ಲ ಮಲಮಲ್ಲ ಶಕ್ತಿಲ್ಲ ಬತ್ತದು ಆ ಒಂಜಿ ಕಲ್ಲನ್ನು ತಿಗುಪೊಡೊಂದು ಪನ್ನಗಾಕಲ್ನ ಬಿರುಬಾನ ಇಂಚ ಬಡ್ಡಾಂಡ ಅಂಚನೆ ಏರೆಗಳ ದೆಪ್ಪರ ಸಾಧ್ಯ ಅಂಚಿತ್ತಿನ ಪೊರ್ತುಡು ಆರು ಅಲ್ಪ ಬೇತೆ ಬೇತೆ ರೂಪಡು ಬುಲ್ತೊಂದು ತೇರಿಗೆ, ಪಿಲಿತ ರೂಪಡು ಕೊರಿತೊಂದು ತೇರಿಗೆ, ಆನೆದ ರೂಪೊಡುಗೆ ಅಂಚನೆ ಬೇತೆ ಕೋರಿ ಕೆಲಪುನ ರೂಪಡು ಇಂಚೆ ಕೊಲ್ತೊಂದು ತೇರು. ಅಪ್ಪಗ ಅಲ್ಪ ಬತ್ತಿನ ಚಿತ್ರ ಮಮಲ್ಲ ಶಕ್ತಿ ದಾದ ಅಂದ ಕೇಂಡ ಅರೆಗೆ ಅಲ್ಪ ಒಂಜಿ ಕರಿಯನಾಗೆ ಸುಯಿಂತೊಂದು ಬರ್ಪುಂಡು, ಕರಿಯನಾಗೆ ಸುಯಿಂತೊಂದು ಬರ್ಪುಂಡು. ಒಂದು ಬಾರಿ ಪ್ರಧಾನವಾದ ಚಿತ್ರ ಭಾಗ ನೆನಪುದಿಲೆ. ಕರಿಯನಾಗೆ ಸುಯಿಂತೊಂದು ಬತ್ತಿನ ಚಿತ್ರ ಪೊರ್ತುಡು ಬಬ್ಬುಸ್ವಾಮಿ ಗೊತ್ತಾಂಡು ಅವಳು ಒಂಜಿ ಶಾಪಗ್ರಸ್ತವಾದ ಚಿತ್ರ ಕರಿಯನಾಗೆ ಆಯ್ತಾ ಕರಿಮುಟ್ಟೆಡು ಪತ್ತಿಯರು, ಕೈತ ಕರಿನೂರೇನು ಕಾರೇರು, ಕಿರುಮಟ್ಟೆಡು ದಿವಂಡೇರು, ಆ ಕರಿನೂರಣೆ ಇನ್ನಿನಕ ಕಿರಿ ಕರಿಗಂಧ ಆನಿ ಆರು ಕರಿಯ ನಾಗನ ಆರ್ನ ಕರಿಯ ನೂರೇನು ಕಾರಾದಿನ ಚಿತ್ರನ ಆ ದಾದ ಉಂಡ ಅವೇ ಕರಿಗಂಧ ಇನಿ ಇನಿಕ್ಲ ನಮ್ಮ ಇನಿ ಬಂದೆಟ್ಟು ಪಾಡೊಂದಿಲ್ಲ, ನಮ್ಮ ಉಂಡು ಪಾಡೊಂದಿಲ್ಲ. ಐಡ್ದು ಬೊಕ್ಕ ಬತ್ತಿನ ಚಿತ್ರನ ಏರೆಂದು ಕೆಂಡ ತನಿಮನಿಗ ತನಿಮನಿಗ ಬತ್ತಿನತ್ತು ಅಪ್ಪ ಮೂವೇರು ಮುಗ್ಗೇರ್ಕುಲ್ ಬರ್ಪೇರು, ಮೂವೇರು ಮುಗ್ಗೇರ್ಕುಲ್ ಪಂಡ ಐಟ್ ಇರುವೇರು ಮುಗೇರ್ಕುಲ್ ಮೆಗ್ಗೆ ಪಕ್ಕ ಪಲಯೆ ಐಡ್ದು ಪಕ್ಕ ಅಕಲ್ನೂರಿ ಬಾವಿ ಕೆಳತ್ತೆ ಪೆರ್ನು ಪಂಡದು ಅಕುಲು ಮೂಜಿ ಜನಲ ಬತ್ತದು ಅಲ್ಪ ನಾಗದೇವಿಯರನ ಸಾನ್ನಿಧ್ಯ ಪೋಪಿನ ಬಂದು ಖಡ್ಗೇಶ್ವರಿ ಪೋಪಿನ ಜಾಗಡೆ ಅಲ್ಪ ಮೊಕ್ಲೆಲ್ಲ ಅಕಲ್ನ ಬೀರುಟೇನು ಈನ ಗೆರೆ ಪಾಡಿಯರು ಅಕ್ಲೆಲ್ಲ ಕೆರಾಜಿ ಈ ಮೂವೇರು ಮುಗೇರ್ಲಕ್ಕೆ ನಾಡೊಂದು ತನಿಮನಿಗೆ ಬತ್ತೀರಿ. ತನಿಮನಿಗೆ ಬತ್ತದ ಆಯ್ತ ಮಿತ್ರರು ತುತ್ತನಾಗ ಏರಪ್ಪೆ ಉಂತುದಾರೆ ನೀರು ಏನಾರು ದುಂಬು ಪುಟ್ಟದಾರ ನನ್ನ ಏನಾರು ಪಲಿ ಬಂದು ಲಿಪ್ಪ ಬೊಕ್ಕ ಪುಟ್ಟದಾರ ನನ್ನ ತಂಗಡಿ ಬಂದು ಬಂದು ಲಿಪ್ಪ ಪಣದು ಐಡ್ದು ಬೊಕ್ಕ ಆರು ಆತು ಪೊರ್ತಾನಗ ಮಮಲ್ಲ ಶಕ್ತಿ ಏನಂಚಿತ್ತಿನ ಅವಳ ಪಾರ್ವತಿ ಸ್ವರೂಪಿಣಿ ಏನಂಚಿತ್ತಿನ ತನಿ ಮನಿಗ ದಾದಾ ಮಲ್ತಿರಂದು ಕೇಂಡ ಆರ್ನ ಗೆಜ್ಜೆ ಕತ್ತಿಡಿ ಆ ಗೆಜ್ಜೆ ಅಲ್ಪ ರಣಗೋಲಿ ಮರಣದ ದೆತ್ತು ಪಾಡಿಯರು, ಗೆಜ್ಜೆ ಕತ್ತಿಡಿ ಆಸಿಗಲ್ಲಿಗೆ 14 ಗೆರೆ ಪಾಡಿಯರು, ದೂಲ್ ದಿವಸ ನಂಚಿತ್ರ ಪೊರ್ತುಡು ತೀರ್ತದ್ದು ಒಂಜಿ ಮಾಮಲ್ಲ ಶಕ್ತಿ ಉಂತುದುಂಡು. ಎಂಚ ಮಿತ್ತಿರ್ ಬತ್ವರ್ ಬರ್ರ ಜಪ್ಪಡವಲಿ ಪನ್ನಾಗ ಬಲ್ಲುಲ ಇಜ್ಜಿ ಅತ್ತಂದಂಡ ಬೇರ್ಲ ಇಜ್ಜಿ ಇಂದು ಐಡ್ದು ಬಕ್ಕ ಒರುವರ ಕುಂಟುನು ತುತ್ತಾದ ಅಜ್ಪರ ಮರಂಗೆದ ಸೀರೆನ ಜಪ್ಪಡಾಯರು. ಅವೇನು ಬಬ್ಬು ಸ್ವಾಮಿ ಮಿತ್ತು ಬನ ಒಂಜಿ ಪಾತ್ರ ಪನ್ಪಿರಾರೆ ಈ ಒವ್ವೇ ಕಾರಣಗಳ ಬಾನ ತೂದು ಬರಿಯರ ಬಲ್ಲಿ ಭೂಮಿ ತೂದು ಬಲ ಪಂದು ಆರು ಭೂಮಿ ತೂ ತೂ ಬತ್ತು ನನ್ನ ಕಡೆಗೆ ನಾನು ವ್ಯಾಪ ಎತ್ತುವೆ ಅಂದು ಪನ್ನಾಗ ಅಪಗಾರು ಒಂದು ನನ್ನ ದಿರ್ತಿನ ಪುಣ್ಯಾತ್ಮದಿಯರಪ್ಪ ಬಂದು ಆರು ತೂದು ಅಲ್ಪ ಒಂಜಿ ಎಲ್ಲ ಶಾಪಗ್ರಸ್ತರ ಪೇರು. ಅವು ನಂಗೆ ಗೊತ್ತಿತ್ತು ನಂಚಿದ ಕತೆ ಅವನ ಪನಿಯರ ಪೋಪುಜಿ. ಇಂಚಿತ್ತಿನ ಅದ್ಭುತವಾದ ಚಿತ್ರ ಮಮಲ್ಲ ಶಕ್ತಿ ಇನ್ನು ಬಡಕಾಯಿ ಬಾರ್ಕೂರುಡ್ದು ತನಕ ನೀಲೇಶ್ವರ ಮುಟ್ಟ ಇನ್ನು ಯಾನು ಎಲ್ಲೇ ಉಪ್ಪುನಗ ಎಲ್ಲೆಲ್ಲ ಮಣ್ಣದ ಚಿಟ್ಟೆಲೆಡ ಆರಾಧನೆ ಮಲ್ದಿನ ತೂತ. ಇನ್ನು ಶಿಲಾಮಯ 1,25,00,000 ಒಂಜಿ ಮಾಮಲ್ಲ ಬಜೆಟ್ ಪಂಡ ನಂಗೆ ಕೇನ್ನಗನೇ ನಂಗೆ ಆಶ್ಚರ್ಯ ಆಪುಂಡು. ಅಂಚಿತ್ತಿನ ಅದ್ಭುತವಾದ ಅಂಚಿತ್ತಿನ ದೇವಸ್ಥಾನ ಮುಲ್ಪ ನಿರ್ಮಾಣ ಮಲ್ದಿರಂದಂಡ ಅವು ನಮ್ಮ ಪುಣ್ಯದ ಫಲ ಪಂದಿಯನ್ವೆ. ಅಂಚಿತ್ತಿನ ತನಿಮನಿಗ ಅವರು ಆ ತನಿಮನಿಗೆ ಒಲ್ಪ ಬತ್ತೇರು ಬಂದು ಪೊಂಜೆ ನಕಲು ಚೂರು ಕೇನೋಡು ಆರು ಪೊಕ್ಕಡೆ ಬೈದಿನಾರತ್ತೆ ಆರು ಮುಗ್ಗೇರ್ಲನ ಒಂಜಿ ತಂಗಡಿ ಅದು ಬೈದಿನಾರತ್ತೆ ಆರು ಈಶ್ವರ ದೇವರನ ಕೈಲಾಸಡು ಈಶ್ವರ ದೇವರಿಗೆ ಪೂ ಪೂಜೆನ ಮಲ್ಪರೆ ಆರು ಪೂ ಕೊಯ್ಯೊಂದು ಬರುವಂತಿದ್ರೆ ಒಂಜಿ ಆಳಾರು ಒಂಜಿ ಪೊನ್ನಾರು. ಆರು ಒಂಜಿ ದಿನ ಪೂ ಕೊಯ್ಯೊಂದು ಕೊಯ್ಯೊಂದು ಪೋನಾಗ ಯಾಪಲ ಪೂಜೆನ ಪೂ ಕೊರ್ಪೇರು. ಒಂಜಿ ದಿನ ಪೋನಗಾರೆ ಒಂಜಿ ಬಾರಿ ಪೊರ್ಲ ಕಂಠದ ಪೂ ತಿಕ್ಕುಡು. ಈ ಪುಂಜೆಲ್ಲ ನಂಗೆ ಗೊತ್ತುಂಡು ಅಭ್ಯಾಸ. ಒಂಜಿ ಎಲ್ಲೇ ಪುರ್ಪತ್ತಿ ಕಂಡಲ್ಲ ಯಾರು ಮಲ್ಲಿಗೆ ತಿಕ್ಕಂಡಲ್ಲ ಯಾರು ಅವಿನ ದೆತ್ತದು ಒಂಜಿ ಅಡಿಗೆ ತರಗಿ ದೀಪೇರು. ಅಂಜೆ ಪೊರ್ಲ ಕಂಠದ ಪೂನು ತೂದು ಆರು ಹೊರಣ್ಣೆ ಖುಷಿಯಾದ ಅವಿನ ತರಗಿ ದೀಪೇರು. ಇಂದಿನ ಪಾರ್ವತಿ ದೇವಿ ಇಂದಿನ ತೂಯಿನಾರು ಈ ಇಂಚ ಮಲ್ಪನ ಸರಿಯಾ ದೇವೇರಿಗೆ ಅರ್ಪಣೆ ಮಲ್ಪನ ದುಂಬು ನಿನ್ನ ಇಂದೇನು ತಿರ್ತ ಮಂಡೆ ದಿವೋಲಿ ಬಂದು ಕೇನ್ವೇರು ಪುರ್ಪನು ಮಂಡೆ ದಿವೋನೊಲಿ ಬಂದು ಅಪಗದಾದ ಮಲ್ತಿರಂದು ಕೇಂಡ ಆರು ಇಂಜಿ ಶಾಪ ಕೊರ್ಪೇರು. ಈ ಭೂಲೋಕಡು ಒಂಜಿ ನರಮಣಿ ಆದ ವ್ಯಕ್ತಿ ಆದ ಪುಟ್ಟಲ ಅಪ್ಪ ಈಶ್ವರ ದೇವಿಯರು ಬರ್ಪೇರು. ಈ ಖಾಲಿ ನರಮಣಿ ಆದ ಮಾತ್ರ ಅತ್ತೆ ಮಾಮಲ್ಲ ಶಕ್ತಿ ಆದಿ ಬುಳೆಪ ಈ ಭೂಲೋಕ ಪೋಲ. ಅಪಗ ನಮ್ಮ ದಕ್ಷಿಣ ನಮ್ಮ ಜಿಲ್ಲೆದ ನಮ್ಮ ತುಳುನಾಡದ ತೆನ್ಕಾಯಿ ಮರ್ಗಿಲ್ದ ಒಂಜಿ ದಾರಂಬಾಡಿ ಗುತ್ತು ಪನ್ಪಿನಲ್ಪ ಒಂಜಿ ವರ್ಗ ಉಂಡು. ಆ ವರ್ಗ ಏರಂದು ಕೇಂಡ ಬಲವನ್ನ ಓಡಿ ಬಕ್ಕ ಮುದ್ದು ಮುಗಿರ್ತಿ ಪಂಡದೆ ಅಕ್ಲೆಗೆ ರಡ್ಡು ಜನ ಆಣು ಒಂಜಿ ಪೊಣ್ಣು ಅವು ಏರು ರಡ್ಡು ಆಣು ಏರದು ಕೇಂಡ ಒಂಜಿ ಎಡುಮೂರು ದೆಯ್ಯು ಬೊಕ್ಕ ಒಂಜಿ ಎಡುಮೂರು ದೆಯ್ಯು ಬೊಕ್ಕ ಭದ್ರ ಕಡಂಜೆ ಬಂದೆ ಅಕಲ ಮುಜಿನೆ ಮಗಲೇ ತನಿಮನಿಗ. ಆ ತನಿಮನಿಗ ಇನಿಕ್ ನಂಗೆ ನಮ್ಮ ಶಕ್ತಿಯಾದ ಮಲ್ಲದುಲ್ಲೇರೆ. ನಾನು ವಿಶೇಷವಾದ ತೆರೆಯು ನಾಡನ್ ಪಂಡ ಸಂತಾನ ಭಾಗ್ಯ ಗವಾಡು ಮಾಂಗಲ್ಯ ಭಾಗ್ಯ ಗವಾಡು ಕುಂಕುಮದ ನಮ್ಮ ಮಂಡದ ಕುಂಕುಮ ವರ್ತನೆ ಪಡಾದು ಅತ್ತಂದಂಡ ನಮ್ಮ ಇಲ್ಲಡ ತಾಂಕುನ ಪೆತ್ತ ಕೈ ಕಂಜಲ ಆರೈಕೆದ ಪ್ರಧಾನ ಜವಾಬ್ದಾರಿ ಏರೆಂದು ಕೇಂಡ ಅವು ಅಪ್ಪೆ ತನಿಮನಿಗ. ಒಂದು ಮಾಮಲ್ಲ ಶಕ್ತಿ ಒಂದು ನಮ್ಮ ಕ್ಷೇತ್ರ ಅಂಚಿನ ಬೊಕ್ಕ ಯಾನು ಮುರಣಿ ಯಾಕಡೆ ಎರಡನೇ ಕೇಂಡೆ ಯಾನು ಮುಲ್ಪ ಪಂಜುರ್ಲಿ ಉಂಡ ಬಂದು ಈ ಸರ್ತಿ ಮಲ್ತೊಂದುಲ್ಲೇರಿಗೆ ಪಂಜುರ್ಲಿನ ಬಗ್ಗೆ ಒಂದು ಚೂರು ಕೇಳಲೆ ಒಂಜಿ ಚೂರೇ ಚೂರು ಜಾಸ್ತಿ ಪನ್ಪುಜಾನೆ ದೇಪಂಡ ಪುರ್ತದ ಅಂತುಗೊಂತು ಗೊತ್ತುಂಡೆಂಕ್ ಪಂಜುರ್ಲಿ ಆರು ಎಂಚ ಬತ್ತಿರ ಎಲ್ಲೆ ಪಾರ್ದನ ಎಂಚ ಬರ್ಪುಂದು ಕೇಂಡ ಅವೇ ನಾನು ಗದ್ಯ ರೂಪಡ್ ಪನ್ಪೆ ಪಾರ್ದನ ರೂಪಡ್ ಪನ್ಪುಜಾನೆ. ಕಲ್ಲಿಡನಾಗೆ ಪುಂಚೊಡು ಸರ್ಪೆ ಸಾರಕಲ್ಲ ಸುರರು ದೇರಕಲ್ಲ ಬೆಮ್ಮೆರೆ ಉದಿಯ ಬೆಂದಿನ ಪೊರ್ತುಡು ಬಾನುಡು ಜಂಬಿದಾರೆಗ ಪುಡ್ದುಜಿ ಭೂಮಿಡು ಪುಲ್ಲಕೊಡಿ ಕೊಡಿತುಜಿ ಅಪಗ ಸ್ವಾಮಿ ಪಂಡೆರು ಬಾನಪತ್ತೊಡು ಭೂಮಿ ತಿರ್ಗವಡು ಭೂಮಿ ಪತ್ತೊಡು ಬಾನ ತಿರ್ಗವಡು ಅಪಗ ಸ್ವಾಮಿ ಭೂಮಿ ಪತ್ತಿರು ಬಾನ ತಿರ್ಗೇರು ಬಾನಪತ್ತು ಭೂಮಿ ತಿರ್ಗೇರು ಎಡಂಗಾಯಿ ಬಲಂಗಾಯಿ ಪತ್ತದು ಇಡೀ ಭೂಮಿನ ತಿರ್ಗಾಯರು ಅಪಗ ಕೊಟ್ಟು ಅಪಗ ಕೊಡಿತಂದು ಪುಲ್ಲ ಕೊಡಿ ಅಪಗ ಬಾನುಡು ಒಡಿ ಊದಿತ್ತಂದು ಜಂಬಿದಾರಗೆ ಆ ಪುಲ್ಲ ಕೊಡಿ ಒವ್ವೊಂದು ಕೇಂಡ ಇನ್ನಿತ್ತ ಇನ್ನಿತ್ತ ಕದಿಕೆದ ಎಸಲು ಬಾ ಜಂಬಿದಾರಗೆ ಒವ್ವೊಂದು ಕೇಂಡ ನಮ್ಮ ನಕ್ಷತ್ರ ಇಂಚ ಪುಟ್ಟಿನಂಚಿತ್ತಿನ ಆ ನಕ್ಷತ್ರ ಬಕ್ಕ ಆ ಪುಲ್ಲ ಕೊಡಿ ಐದು ಬಕ್ಕ ಬುಲೆಟ್ ಮಲ್ಲ ಮೇಲ್ ಬುಲೆ ಒವ್ವೊಂದು ಕೇಂಡ ಅಧಿಕಾರದ ಬುಲೆ ನಂಗೆ ಇನಿಕ್ಲ ಗೊತ್ತು ಅಧಿಕಾರಿ ದಿರ್ಸಾಲ ಪನ್ಪಿನ ಬುಲೆ ಅವು ಮಲ್ಲ ಬುಲೆ ಅವು ಅಧಿಕಾರದ ಬುಲೆ ಐತ ಒಟ್ಟಿಗೆ ಒವ್ವೊಂದು ಕೇಂಡ ಅಧಿಕಾರಿ ಬುಲೆತ ಒಟ್ಟಿಗೆ ಬಾರೆಡು ದೈವಾರೆ ಒವ್ವೊಂದು ಕೇಂಡ ಆದಾಳ ಬೋದಾಳ ದೈ ಅಂಚನೆ ನಮ್ಮ ಪೆತ್ತೊಡು ಒವ್ವೊಂದು ಕೇಂಡ ಕಬೆತ್ತಿ ಪೆತ್ತ ನಾಣ್ಯಡು ಒವ್ವು ಪಂಡ ಕರಿಯ ಕರ್ಜಾತ ನಾಣ್ಯ ಅಂಚನೆ ಪನೌಡು ಒವ್ವೊಂದು ಕೆಂಡ ಇಂಚೆ ಬೇತೆ ಬೇತೆ ವಿಧೋಟ ಬರ್ಲಿ ಪೊರ್ಲುಡು ಪನ್ನೊಂದು ಒಪ್ಪೇರು ದಾಪಂಡ ನಮಡ ಆ ಪಾರ್ದನ ಕೆನ್ನ ವ್ಯವಧಾನ ನಮಡ ಇಚ್ಚಿ ಇಂಚ ಪುಟ್ಟನ ಪೊರ್ತುಡು ಮುಡಾಯಿ ಮರ್ಗಿಲ್ಡು ಒಂಜಿ ಘಟ್ಟ ಇತ್ತು ಅಲ್ಪರ್ದು ಒಂಜಿ ರಡ್ಡು ಪಂಜಿಲು ಜತ್ತೊಂದು ಬರ್ಪ ಪಂಜಿ ಏರಂದು ಕೇಂಡ ಗುಜ್ಜರಿ ಬಕ್ಕ ಕಾಳಿ ಪಣದು ಗುಜ್ಜರಿ ಬಕ್ಕ ಕಾಳಿ ಜತ್ತೊಂದು ಬತ್ತ ಬತ್ತ ಕುಗ್ಗೆ ಸುಬ್ರಹ್ಮಣ್ಯ ದೇವಿಯರ ನಡೆ ಪೋಪೇರು ಅಲ್ಪ ಬನ್ನಗಾಕಲು ಹೊರ ಕಣ್ಣನಿ ಬುಡದಿ ಆದ ಬರ್ಪೇರು ಬಕ್ಕ ತಗೆ ತಂಗಡಿ ಆದ ಬರ್ಪೇರು ಲೋಕ ತಿರುಗುವೇರು ಅಕ್ಲೆ ಮಲ್ಲ ಮಸ್ತ್ ಕಿನ್ನಿನ ದೀನಾಗ ಈಶ್ವರ ದೇವಿಯರು ಬೋಂಟೆಗೆ ಬರ್ಪಿನ ಪೊರ್ತುಡು ಪಾರ್ವತಿ ದೇವಿಲ ಬತ್ತದು ಆಯ್ತ ಒಂಜಿ ಬೋಂಟೆದ ಒಂಜಿ ಕಿನ್ನಿನ ಪತ್ತೊಂದು ಕೈಲಾಸಕ್ಕೆ ಪೋಪೇರು. ಆ ಕೈಲಾಸೋಡು ದಾದಾತನ ಕೇಂಡ ಕೈಲಾಸೋಡು ಆರು ಪಾರ್ವತಿ ದೇವಿ ತಾಂಕಿನ ಆ ಪಂಜಿದ ಕುರ್ಲೆನೆ ಇನಿ ಪಂಜುರ್ಲಿ. ಆ ಕೈಲಾಸೋಡು ತಾಂಕಿನ ಚಿತ್ರ ಪಂಜಿದ ಕುರ್ಲೆದಾದಂಡು ಅವು ಪಂಜುರ್ಲಿ. ಕುರ್ಲೆ ಪಂಡ ನಮ್ಮ ಬಾರದ ಕುರ್ಲೆ ಪನ್ಪು ಜನ ಅಂಚಿನ ಬಾರದ ಕುರ್ಲೆ ಪಂಡ್ಲಕ್ಕನೆ ಇದು ಪಂಜಿದ ಕುರ್ಲೆ ಅಂಚಿತ್ತಿನ ಪಂಜುರ್ಲಿ ಇನಿ ಮಮಲ್ಲ ಶಕ್ತಿಯಾದ ಮುಲ್ಪ ಮಲ್ಲ ಮೆರೆ ಒಂದುಂಡು ಎಲ್ಲಂಜಿ ಕಲ್ಜಿಗದ ಮಾಯ್ಕಾರಿ ಪಂಜುರ್ಲಿ ಪಂಜಿ ನಾಟಕಲ ಉಂಡು ತೋಜ ಸಂದೀಪ್ ಅಂದು ಅಂಚೆ ನಡೆದವರ ನಿಕುಲ ನಾಟಕನು ತೂಲೆ ಇಡೀ ಪಂಜುರ್ಲಿನ ಕಥೆಯನ್ನು ಬಾರಿ ಪೊರ್ಲುದ ದೇಕಿನ ನಮ್ಮ ಎದುರುಡು ಕೊರೊಂದು ಪೇರೆ ಅವೇನು ದೇಪಂಡ ಯಾನ್ ದೇವನ ಧೈರ್ಯಡು ಪನ್ನೊಂದಲ್ಲ ಪಂಡ ಆ ನಾಟಕಕ್ಕೆ ಪೂರಾ ಪದ್ಯಲ್ಲ ಯಾನೇ ಬರೆದು ಕೊಡ್ತೀನಿ ಅಂಚೆ ಬಾರಿ ಪೊರ್ಲ ಕಂಠದ ಪದ್ಯಲ್ಲ ನಾಟಕಲ್ಲ ಅಂದು ಅಂಚೆ ನಡೆದವರ ತೂವಲ್ಲೇ ತೂದು ಆ ದೈವದ ಕಥೆನು ಒಂಜಿ ತೆರೆಯೋಲ್ಲೇ ಪಂದ್ ಅಂಚೆ ನಡೆದವರ ಐದು ಬಕ್ಕ ನಮ್ಮ ಅಜ್ಜೆ ಯಾನು ಕಡೆ ಕೊಂಜಿ ಪನ್ಪಿನ ವಿಚಾರದ ಅಂದ್ಕೊಂಡು ಅಜ್ಜನ ಬಗ್ಗೆ ಎಂಕೊಂಜಿ ಯಾನು ಈ ವೇದಿಕೆ ಇಂಚ ಉಂತದ ಪಾತ್ರ ಅಂಡಲ ಅವು ಬಬ್ಬು ಸ್ವಾಮಿ ಬಕ್ಕ ಅಜ್ಜನೇ ಕಾರಣ ಆತೀನಿ ದಯಗೆಂದು ಕೇಂಡ ಇನಿ ಅಜ್ಜನ ಮೂಲದ ಜಾಗುವ ಒಂದು ಕೇಂಡ ಮಾತೆಲ್ಲ ಪನ್ಪಿನ ಒಂದು ಕೇಂಡ ಓ ಪಲ್ಲೆ ಅಜ್ಜನ ಮೂಲದ ಜಾಗ ಪಲ್ಲೆ ಜೋರ್ ಪಲ್ಲೆ ಯಾಪ ಆರು ಮೂಲದ ಜಾಗ ಕುತ್ತಾರ ಪೋತಿರ್ದು ಕಂಡ ಆರು ಕಾಯ ಬುಡ್ದು ಮಾಯ ಸೇರ್ನದ ಪೊರ್ತುಡು ಮಾತ್ರ ಆರು ಕುತ್ತಾರಗೆ ಪೋತೀನಿ. ಆಂಡಾರು ಪುಟ್ಟದಿನ ಜಾಗ ಒಂದು ಕೇಂಡ ಆರು ಪುಡುದಿನಿ ಬಾರ್ಕೂರುಡು ಒಂಜಿ ಕೊರ್ರೆ ಪಾಡಿ ಬಂದು ಜಾಗ ಉಂಟು. ಬಾರ್ಕೂರುದ ಕೊರ್ರೆ ಪಾಡಿ ಇತ್ತವೇನು ಕೂರಾಡಿ ಎಂದು ಪನ್ಪೇರು ದನಿಕುಲೆ ಗೊತ್ತುಪ್ಪ ಕೂರಾಡಿ ಸೀತಾರಾಮ ಶೆಟ್ಟರ್ ಬಂದು ಮಲ್ಲ ಸಾಹಿತ್ಯಾರು ಆ ಅಲ್ಪ ಅವನು ಪುಟ್ಟದಿನಂచెತ್ತಿನ ಅಜ್ಜಿ ಐದು ಬಕ್ಕಾಕಲ್ನ ಇಲ್ಲ ಇಡೀ ಆ ಊರುಗೊಂಜಿ ಭಾರಿ ಮಲ್ಲ ಒಂಜಿ ಬಾಪು ಬದಂಗಲ ಅಂಚೆ ಸೀಕು ಬರ್ಪುಂಡು ಸೀಕು ಬನ್ನ ಪೂರ ಅಳಿದು ಪೋಪೇರು ಅಂಚಿತ್ತಿನ ಪೊರ್ತುಡು ಕಡೆಗೆ ಏರು ಒರಿ ಪಂಡ ಒಂಜಿ ಇಲ್ಲೇ ಕುಟುಂಬ ಮಾತ್ರ ಒರಿ ಉಂಡು. ಆ ಕುಟುಂಬ ಎಲ್ಲ ಕಡೆಗೆ ಕರಿದು ಪೋಪುಂಡು. ಆ ಕುಟುಂಬಡು ಒರ್ತಿ ಒರಿವೇರು ಏರಿಂದು ಕೇಂಡ ಬೈಕರ್ತಿ ಏರ್ ಬೈಕರ್ತಿ ಎಂದು ಕೇಂಡ ನಮ್ಮ ದೈವೋಡು ಬರ್ಪಿನ ಬೈಕರ್ತಿ ಅತ್ತೆ ಅಜ್ಜನ ಸಾಂಕದಿನ ಒಂಜಿ ಶಕ್ತಿ ಉಂಡು ಅವಳು ಬೈಕರ್ತಿ ಬಂದು ಕೆಲವು ಕೊರಗಜ್ಜನ ಕಟ್ಟಿಗೆ ಪೋಯಾರ್ದಲ್ಲ ಆ ಬೈಕರ್ತಿ ಎಲ್ಲೇ ಪೀಠ ಉಂಡು ಒಂಜಿ ರಡ್ಡು ಮೂಜಿ ಕಟ್ಟಿಡಿ ಯಾನ್ಲ ತೂತೇನೆ ಬೈಕರ್ತಿ ಏರಿಂದು ಕೇಂಡ ಅವ ಜನ ಮಾಮಿ ಆರ್ಲ ತೀರ್ದು ಪೋಯಿನಂಚಿದ್ದು ಪೊರ್ತುಡು ಕಡೆಗೆ ಆರ್ನ ಕೇಲ್ಗೆ ಕೇಲ್ ಪಂಡ ಇಲ್ಲು ಐಕ್ ಆರ್ನ ಡೋಲುನು ಅಲ್ಪ ದೀದು ಅಲ್ಪ ತಟ್ಟಿಗೆ ಗಿಡಿಕೆಗೆ ದೀದು ಎಡ್ದಕ್ಕ ತೂರಿ ಮುಲ್ಲುದ ಬಲ್ಲೆನ ದೀದ ಎಡ್ದಕ್ಕ ಬರ್ಪೇರಾರು ಬತ್ತು ಬತ್ತು ಬತ್ತದು ಒಂಜಿ ಪೆರೂರುಗು ಬನ್ನಾಗ ಬಬ್ಬು ಸ್ವಾಮಿ ತಿಕ್ವೇರ ಕತೆ ಮಲ್ಲಂಡು ಪಂಡ್ರ ಒಪ್ಪಿಜಾನು ಐದು ಬಕ್ಕ ಸೀದಾ ಬರ್ಪೇರು ಐದಕ್ಕ ಬೊಳ್ಳಂಗೇರದ ತುದೆತ್ತಾಡಿ ಬರ್ಪೇರು ಅವಳು ಬನ್ನಗಾರು ಚೆನ್ನ ಮೈರಕ್ಕ ಬೈದೆದಿ ಕಲಿಮಾರಿಯರ ಬರ್ಪೇರು. ಅಪ್ಪ ಅಂಡು ಕುಂಟು ತುಜಿ ಬಂದು ಕತೆಡು ಬರ್ಪುಂಡು ಖಂಡಿತವಾದಲ್ಲ ಸಾಧ್ಯ ಅಜ್ಜಿ ಅಂಡುಗು ಕುಂಡು ಇತ್ತಿನ ದೇಪಂಡ ಕಾಡು ಮನುಷ್ಯರ ಜಾಗತ್ತೆ ಆಣ ಪರ್ಕಟ್ಟೆ ಕುಂಟುಪ್ಪು ಆ ಪರ್ಕಟ್ಟೆ ಕುಂಟುಡು ಆರ್ನ ಮಾನ ತೋಜುನಂತಿನ ಸಂದರ್ಭ ಆದುಪ್ಪು ಆ ಆ ಮಾನವನ್ನು ಕಾಪಾಡಬಾರದು ಮೈರಕ್ಕ ಬೈದೆದಿ ಚೆನ್ನೈ ಬೈದೆ ತೆರಿಯನ್ನದ ಸುತ್ತವೇರು ಐದು ಬಕ್ಕ ನೆಡಿಲ್ದ ಬೂರುದ ಒಂಜಿ ಗುರ್ಚಿಲ್ ಮಲ್ತದಾರೆ ಕುಲ್ಲವೇರು ಐದು ಬಕ್ಕ ಐಡ ಅಲ್ಪದ ಮಾತ ಬೇಲೆಲ್ಲ ಮಲ್ಪುವೇರು ಮಾತ ಬೇಲೆಲ್ಲ ಮಲ್ತ ಪೊರ್ತುಡು ಅಪಗ ಅಜ್ಜನ ಪ್ರಾಯ ಎತ್ತಂದು ಕೇಂಡ 18 22 ವರ್ಷದ ಉಲಾಯಿ ನೆನಪುದಿಲೆ ಅಜ್ಜೆ ಅಪಲ ಮುದುಕಿ ಅತ್ತೆ ಆರು ಪ್ರಾಯದಾರತ್ತೆ 18 22 ವರ್ಷದ ಜವನ್ಯಾರಿ ಆರು ಕಾಯಬುರ್ದು ಮಾಯ ಸೇರಿದ ಪೊರ್ತು ಅಂಚಿತ್ತಿನ ಪೊರ್ತು ದಾದ ಮಲ್ತೇರಂದು ಕೇಂಡ ಅಪ್ಪೆ ಪಂತಿನ ಅಂಚಿತ ಒಂಜಿ ಪರಕ್ಕೆ ಕದ್ರ ದೇವಸ್ಥಾನಗು ಸಾರ ಕೈತ ಒಂಜಿ ಬಟ್ಟಿ ಸಾರ ಬಟ್ಟಿ ಅತ್ತೆ ಪನುರ್ತಿ ಏರ್ಲ ತಪ್ಪು ತಪ್ಪು ಪನುರ್ತಿ ಸಾರ ಕೈತ ಬಟ್ಟಿನ ಪರಕೆ ಕೊರ್ಪೇರು. ಆತನಗ ಕಡೆಗೆ ಆ ಕಲ್ತ ಜಾತ್ರೆ ಹಾಪಿನ ಪೊರ್ತುಡು 7 ಜನ ತುಂಬೋಡ ಏನಂಚಿತ್ರ ಪುದೆನು ಯಾನೆ ಎರಡು ತುಂಬವನಪ್ಪ ಪಂದು ಮೈರಕ ಬೈದದಿ ದಿನದೆಪ್ಪನ ಪೊರ್ತುಡು ಆ 7 ಜನ ತಿನ್ಪಿನ ಸೊತ್ತು ಹೆಂಗೆ ಕೊರ್ಲೆ ಬಚ್ಚಿರ ಬಜ್ಜೆ ಕೊರ್ಲೆ ಕಲಿ ಕೊರ್ಲೆ ಇಂಚಿನ ಪುದೆನ ಯಾನು ಕೊನದು ಪಾಡುವ ಪಂದು ಕೊನದು ಪಾಡುವೇರು. ಆರು ದೂರೋಡು ತುನಗನೆ ವೈದ್ಯಕೀಯರ ನಕಲು ಆ ಕೊರಗುಲ್ಲ ತನಿಯೇ ಬತ್ತೆ ಮೈರಕ ಬೈದೆ ದಿನ ಪುದ್ದೆ ಆನೆ ಅಂಗನೆ ಜಪ್ಪರ್ ಬಿಡೋಡ್ಚಿ ಪಂದು ದೂರೋಡು ಪಂಪಿನ ಅಜ್ಜ ಗೊತ್ತಾಪುಂಡು. ಕಡೆ ಕಾನಗಾರ ದಾದ ಮಲ್ಪೇರಂದು ಕೇಂಡ ಆ ಆರ್ನ ಮಂಡಳಿತಿನ ಪುದ್ದೆನ ಅಂಗಣಗು ಜೆತ್ತು ದಕ್ಕುವೇರು ಮಿತ್ತನ್ನಾದ ತೂನಗ ಮಾಪಲದ ಪರ್ನು ತೋಜುಂಡು. ಆಯ್ಕೆ ನನ್ನ ಬಡವ ಬಾಜಿಯಲ್ಲಿ ಅರೆಪೆರೆ ಬಂದು ಮಿತ್ತು ಹೋಪೇರು ಆ ಗೆಲ್ಲು ಸಪುರ ಎನ್ನೆರ್ದವರ ಅವು ಜತ್ತೊಂದು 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 ಬತ್ತದು ಕಡೆ ಕಾನಗ ಅವು ಅಲ್ಪ ಮಾಡಿಗೆ ಬತ್ತಾಗುಣ ಮಾಡಿಗೆ ತಾಗುಣ ಮಾಡನ ಮಾಡು ಮಾಡ ರಡ್ಡು ಶಬ್ದలు ಭಾರಿ ಜಿಜ್ಞಾಸದ ಪ್ರಶ್ನೆಲು ಮಾಡಗೆ ತಾಗೊಂಡು ಆ ಅಲ್ಪ ಮೈಸಂದಾಯನ ಕೋಪకు ಬಲಿಯಾಯರು ಪನ್ನಿ ಕತೆ ಭಾರಿ ಸೋಕುಡು ಬರ್ಪುಂಡು. ಈ ಅಜ್ಜಿ ಅವಳು ಅಂಚಂದಾಂಡ ಕುತ್ತಾರಡು ಬತ್ತದ ಉಂತುನಾಗ ಅಲ್ಪ ಕುತ್ತಾರಡು 7 ಕಟ್ಟೆ ಉಂಡು ಸರಿ ನೆನಪುದಿಲ್ಲ. ಕುತ್ತಾರಡು ಒಂಜಿ ರಡ್ಡು ಕಟ್ಟೆ 7 ಕಟ್ಟೆ ಒಂಜಿ ದೆಕ್ಕಾಡು ಕುತ್ತಾರೆ ಬೊಕ್ಕೊಂಜಿ ಉಜ್ಜಿಲ ಬೊಕ್ಕೊಂಜಿ ಮಿತ್ತಗೆಲ ಬೊಕ್ಕ ದೇರ್ಲ ಸೋಮೇಶ್ವರ ಇಂಚ ಒಟ್ಟು 7 ಕಟ್ಟೆ ಉಂಡು. 7 ಕಟ್ಟೆ ಇಲ್ಲ ಇನಿ ಬಾರಿ ಪವಿತ್ರವಾದ ಅಲ್ಪ ನೇಮನೇರಿಗೆ ಆಪುಂಡು. ಅಜ್ಜನ ಬಾರಿ ಒಂಜಿ ವಿಶೇಷವಾಯಿನ ಪವಿತ್ರವಾಯಿನ ಸಂಖ್ಯೆ ಒಂದು ಕೆಂಡು 7 ಅಂಚಿತ್ತಿನ ಕಟ್ಟೆಡು ಉದಿಪನಾದ ಇನಿ ಸಾರ ಸಾರ ಭಕ್ತರಿಗೆ ಲಕ್ಷ ಲಕ್ಷ ಜನ ಮಂದಿಗೆ ಆಶೀರ್ವಾದ ಕೊರ್ಪಿನ ಒಂಜಿ ಸತ್ಯ ಏರುತ್ತೆ ಕೆಂಡ ಅಜ್ಜೆ. ಆ ಅಜ್ಜೆಲೆ ನಮ್ಮ ಕ್ಷೇತ್ರದ ಉಲ್ಲೇರಂದು ಪಂಡ ಅವನು ನಂಗೆ ಒಂಜಿ ರೀತಿ ಖುಷಿ ಆಪುಂಡು. ಬಂದುಲೆ ಒಂದು ನಮ್ಮ ತುಳುನಾಡದ ಬದುಕು ಯಾನ್ ಸದರ್ನ 404 ದೈವನ ಬಗ್ಗೆ ಅಧ್ಯಯನ ಮಾಡ್ತದೆ. 404 ದೈವಲೆಲ್ಲ ಎಂಕ್ ಬಾರಿ ಇಷ್ಟವಾಯಿನ ಒಂಜಿ ಎನ್ನ ಉಪನ್ಯಾಸಕ್ಕೂ ಪ್ರಧಾನವಾಯಿನ ದೈವ ಒಂದು ಎನ್ನ ಬಬ್ಬು ಸ್ವಾಮಿಲ ಅಜ್ಜಿ ಅಲ್ಲ. ಅಂಚಿತ್ತಿನ ಪೊರ್ತುಡು ಯಾನ್ ಯಾಪಲ ಅಕ್ಲೇನು ಯಾಪಲ ಅಕ್ಲೇನು ಎನ್ನಂದೆ ಈ ವೇದಿಕೆಗೆ ಬರ್ಪೂಜೆ ಯಾನು ಇಂಚಿತ್ತಿನ ಪೊರ್ತುಡು ಎನ್ನಕ್ಕೆ ಸಕಾರ ಸಕಾಯಿ ಕೊಡ್ತೀರಿ. ಆಯ್ತು ಒಟ್ಟಿಗೆ ಒಂಜಿ ಎಲ್ಲಿ ಒಂಜಿ ಎಲ್ಲಿ ಒಂಜಿ ಎಲ್ಲಿ ಒಂಜಿ ಎಲ್ಲಿ ಎನ್ನ ಜೀವನದ ಒಂಜಿ ಕತೆ ಪನ್ಪೆ ದಯಮಲ್ ತಪ್ಪು ಏನು ನೋಡ್ಚಿ ದನಿಕಲ್ ಇರ ತಡಾಪನು ಎಂದು ಎನ್ನುವಾನು ಒಂಜೇ ಒಂಜಿ ಎಲ್ಲಿ ಕತೆ. ಯಾನು ಒಂಜಿ ಕುಡ್ಲಡು ಒಂಜಿ ಎಲ್ಲೇ ಇಲ್ಲು ಕಟ್ಟ್ಯ ಇಲ್ಲು ಕಟ್ಟಿನಪ್ಪಗೆ ಎನ್ನ ಮನಸ್ಸುಡು ಬತ್ತೀನಿ ಇಲ್ಲು ಕಟ್ಟಿನೆತ್ತ ಮನದಾನಿ ಒಂಜಿ ದಾದಾನಲ್ಲ ಒಂಜಿ ಬೊಂಜ ಬಬ್ಬು ಸ್ವಾಮಿನ ಜಿನ ಅಜ್ಜನ ದಾದಾನ ಒಂಜಿ ಆ ಓಡು ಬಂದು ದಾದೊಂಜಿ ಒಂಜಿ ಎಲ್ಲೇ ಕೆಲಸ ಓಡು ಬಂದು ಕಾತೊಂದುತ್ತೇನೆ. ಅಪ್ಪಗದು ಇಲ್ಲದ ದಿನ ಬದ ಇಲ್ಲ ಕೆಲ್ದ ದಿನ ಕೈತಲ ಕೈತಲ ಬತ್ತಿನಂಚಿದ ಪೊರ್ತುಡು ಬೈದ ಇಂದು ಅಜ್ಜನ ಬಬ್ಬು ಸ್ವಾಮಿನ ಬೈದ ಮಲ್ಪೊಂದಂಡ ಐಕ ಭಂಡಾರ ಬರೋಡು ಗ್ರಾಮದ ಎಪ್ಪಡು ಪೂರ ಮಸ್ತ್ ಬೇಲೆ ಉಂಡು. ಅಪ್ಪ ಗಂಡ ಅಜ್ಜನ ಕೋಲ ಮಲ್ತನೆಂಚವ ಬಂದು ಇಂಗುಲು ಮಾತೆಲ್ಲ ಕುಟುಂಬದ ಬಂದು ಎನ್ನ ಇಲ್ಲದಕ್ಕೂ ಸೇರ್ದು ಮಲ್ತದು ಅಜ್ಜ ಗುಂಜಿ ಕೋಲ ಕೊರ್ಪಿನ ಬಂದು ಈ ಗಂಟಾನ್ ಅಜ್ಜ ಅಜ್ಜನ ಕೋಲ ಸುರುವಾಂಡು ಪೂರ ಆದು ಪೂರ ಆದು ಕಡೆ ಕಾನಗ ಅಸರು ಬರ್ಪಿನ ಒಂಜಿ ಬಾಗತ್ತನ ಅರಸರ ಪಂಡ ನಮ್ಮ ಅಜ್ಜ ಅಸರನ ಅಜ್ಜ ಗೊಲ್ಪ ಕೊರ್ಪಿನ ಪಂಡ ಇಲ್ಲದ ಮುಟ್ಟುಡು ಎಂಕಲ್ಪ ಒಂಚೂರು ಎನ್ನ ಒಂಜಿ ಸೈದ್ಧಾಂತಿಕವಾಯಿನ ನನ್ನ ಚಿಂತನದಾದ ಅಂದ್ಕೆಂಡ ಅಜ್ಜಗ ಅಸರನ ಮುಟ್ಟುಡು ದಯ ಕೊರಡು ಉಲ ಬರಿಯರ್ ಬಲ್ಯ ಓಪಂಡ ಆ ಮುಟ್ಟುಡು ದಾಯರ್ ದೆತೊಂದು ಪಂಡ ಆ ಮೇಲು ಕೀಳದ ಒಂಜಿ ಎಲ್ಲಕ್ಕ ಪರಿಕಲ್ಪನೆ. ಐಕೆ ನಾನು ಅಜ್ಜಡ ಅಂಗೈ ಮರಕನ್ನೆ ಪತ್ತದ ಪಂಡೆ ಅಜ್ಜ ದಯಮಲ್ತದ ಈರು ಎನ್ನ ಜಾಲ್ಡು ಬತ್ತದ ಉಂತುದಾರೆ ಅಸರು ಕೊರಡು ಪಂಡರು ಯಾನು ಕೊರ್ಪಿನ ಅಸರನ ದಯಮಲ್ತದ ಈರು ಉಲ್ಲದ ಇಲ್ಲದ ಚಾವಡಿಗೆ ಬತ್ತದ ಪರಡು ಒಂದು ಪಂಡೆ. ಅಜ್ಜ ಒಂಜಿ ಕಣ್ಣು ಮಲ್ಲ ಬೋಳೆ ಕಣ್ಣು ಮಲ್ತದ ಜೋರು ಕುಂಬರ್ನಾಗ ಎಂಕೊರ ಪೊಡಿಗೆಲ್ಲ ಹತ್ತನು ಯಾನ್ ಪಂಡ ತಪ್ಪಾಣದನ್ನಂದು ಸರಿ ಸರಿಯ ಪಂಡ ಇರು ಕೈಟ್ ಬತ್ತಲೆ ಪಂಡೇರು. ಅಂಚೆ ಯಾಲೆನ್ನ ಮಗೆಲ್ಲ ಕೈಟ್ ಬತ್ತು ಹುಲಾಯ್ಪಾಯ ಹುಲಾಯ್ಪಾದು ಪೋದು ಬಟ್ಟಲು ಪೇರು ಪರಂದು ಸಕ್ಕರೆ ಪೂರ ಪಾಡ್ದು ನನದಾನ ಪರಿಯರಂದ ಅಂದಾಜು ಮಲ್ಪನಾಗ ಅಜ್ಜ ಪಣಿನ ಒಂಜೇ ಪಾತರ. ಎಂಕ್ ಇನಿಕೆಲ ಪನ್ನಗ ರೋಮ ಮೈ ಜುಮ್ಮ ಪುಡುವ ಒಂದುಂಡು ಎಂಕ್ ಎನನು ಅವಳು ಜೋರು ಕಲ್ಕೇರು ಇಡೀ ಪರಂದು ಆ ಪೇರು ಪೂರ ತಿರ್ತು ಬೂರೊಂದುಂಡು ತೀರ್ದು ಪೂರೊಂದು ಪುನ ಪೊರ್ತುಡು ಎರಡು ಉಲಾಯ್ ಬತ್ತದ ಪೇರು ಪರಡೊಂದು ಪಂಡರತ್ತ ನನ್ನ ಈರ್ ಎನನು ಓಲ್ಕುಲ್ಲವರಂದು ಕೇಂಡೇರು. ನನ್ನ ಈರ್ ಎನ್ನ ಓಲ್ಕುಲ್ಲವರಂದು ಏನ ನನ್ನ ಈರು ಓಲ್ಕುಲ್ಲವರಂದು ಪಂಡ ಐತ ಅರ್ಥದಾದ ಅಂದ್ಕೆಂಡ ತುಳಸಿ ಕಟ್ಟದ ಕೈತಲ ಆತನ ಓಣ ಮರತ ಮುದ್ದೆಲ್ಡ ಆತನ ಪೀರೋರ್ದ ದುಂಬುಡ್ದ ಬಂದು ಎಂಕ್ ಚೂರ್ಲಾ ಪೊಡಿಗೆ ಆತ ಜನ ಎಂಗಲ ಕುಟುಂಬದ ಅಕ್ಲೆಗ್ ಬಕ್ಕ ಬೈದಿನ ಅಲ್ಪ ಸುಮಾರು ಇಸ ಮಕ್ಕಳು ಇರ್ತೀರಿ ನಲಿಕೆ ಜನಾಂಗ ಸುಮಾರು ಜನ ಇರ್ತೀರಿ ಅಕ್ಲೆ ಪೂರ ಅಜಪ್ಪಾನ್ ಯಾನ್ದಾದ ಪನ್ಪೆ ಬಂದು ಕಾತು ಒಂದುತ್ತೀರಿ. ಯಾನ್ ಬಾರಿ ನಿರಾಳಾದ ಪಂಡೆ ಅಜ್ಜನಿಗೆ ಜ್ಞಾನ ಕೊರ್ದುಪ್ಪೇರು ಬಬ್ಬುಸ್ವಾಮಿ ಜ್ಞಾನ ಕೊರ್ದುಪ್ಪೇರು ಅಂಗೈ ಮರಕನೆ ಮಲ್ತು ಪಂಡೆ ಅಜ್ಜ ಯಾನು ಈತಿ ಎಲ್ಲಿಡ್ದು ಎನ್ನ ಪರ್ಕಟ್ಟೆ ಚಡ್ಡಿ ಪಾರ್ದು ಮೂಂಕುಡು ತೊರಳೆ ಅರಿಪು ನೇರ್ದು ಇಂಚಿಲ ಈ ಬಬ್ಬು ಸ್ವಾಮಿನ ಬಕ್ಕ ಅಜ್ಜನ ಯಾನ ಕೈಗಂಧ ಪಾರ್ದು ಯಾನು ಯಾನು ಮುಲ್ಪ ಬುಳಿತೀನಿ. ಇನ್ನಿ ತಂಚಿನ ದಿನೊಟ್ಟಿ ಏರಿಯಾ ನನಗೆ ಓಲು ಕುಲ್ಲವಡ್ದು ಕೇಂಡರು. ಆ ನೀರ್ದು ಇನಿ ಮುಟ್ಟಲ ಎನ್ನ ಎಲ್ಲಿ ಪಿರಾಯರ್ದು ಇನಿ ಮುಟ್ಟಲ ನಿಕ್ಲೆನ ಇರುವೇರಲ್ಲಿ ಯಾನು ಓಲು ಕುಲ್ಲದ ಅಂದ್ ಕೇಂಡ ಇಂದು ಮೂಲು ಕುಲ್ಲದೆ ನನ್ನೆಲ್ಲ ಇರು ಮೂಲೆ ಕುಲ್ಲೆ ಅಂತ ಪಂಡೆ. ಅಪ್ಪಗ ಮಾತಿರ್ಲವರ ನಿರಾಳ ಏರಿ ಒಂದು ದಾಯಗ ಪಂಡಂದು ಕೇಂಡ ಬಬ್ಬು ಸ್ವಾಮಿನ ಬಕ್ಕ ಅಜ್ಜನ ಬಾರಿ ಪೊರ್ಲುಡು ಪಂಡೇರಿ ಕೊಡಗ ಬನ್ನಾರು. ಅವು ಯಾಪ ನಿಕುಲು ಉಡಲ್ದ ಉಲಾಯ್ ದೀಪರ ಅವು ನಮ್ಮನ್ನು ಯಾಪಲ ಕಾಪು ರಕ್ಷಣೆ ಮಲ್ಪುಂಡು. ಯಾನು ಒಂಜಿ ವೇಳೆ ದೇಶ ವಿದೇಶಕ್ಕೂ ಯಾನು ಒಂಜಿ ವೇಳೆ ಕಾರ್ಯಕ್ರಮ ಕೊರಿಯರ ಪೋಪುಂಡು ಅಂಡ ಎನ್ನ ಬ್ಯಾಗಡ್ ಸುರುಟು ಪಾಡ್ನ ದಾತ ಅಂದ್ಕೆಂಡ ಬಬ್ಬುನಲ ಬಬ್ಬು ಸ್ವಾಮಿಲಲ ಅಜ್ಜನಲ ಕರಿಗಂಧ ಕರಿಗಂಧ ಐದು ಪಕ್ಕ ಎನ್ನ ಬೇತ ಸೊತ್ತುಲೆ ನೇನು ಪಾಡೆ ಬಂದುಲೆ ಒಂದು ಇಂಚಿತ್ತಿನ ಮಲ್ಲ ಪೊರ್ತುಡು ನೇನು ಪಾತೆರಂದಾಂಡ ಯಾನೊಂಜಿ 2-3 ಗಂಟೆಲ್ಲ ಉದ್ಯೋಗ ಯಾನು ಪಾತೆರೆ ಪೊರ್ತದ ಅಂತುಗೊಂತು ಗೊತ್ತುಂಡು ಎಂಕ್ ಅಂಚಿನದವರ ಕಡೆತ ಒಂಜಿ ಪಾತೆರದ ಒಟ್ಟಿಗೆ ಯಾನು ಈ ಲೇಸನ ಮುಗಿತಲ ಮಲ್ಪ ಎಂಕ್ ಒಂಜಿ ಅವಕಾಶ ಮಲ್ತು ಕೊರನಂಚಿತ ಮುಲ್ತ ಈ ಲೇಸದ ಗುರ್ಕಾರ್ಲು ಬೊಕ್ಕ ಈ ಸ್ಥಾನದ ಗುರ್ಕಾರ್ಲು ಮೂಲ್ಯಾದಿಗೆದಾರು ಮೂಲ್ಯಾಲಿಗೆದಾರು ಬೊಕ್ಕ ಅಂಚಿನ ಮಾತ ಸರ್ವ ಎನ್ನ ಅಭಿಮಾನಿ ಬಂದುಲು. ನಾನು ವಿಶೇಷವಾದ ದಾದ ಕೇಂಡ ಎನ್ನ 60 ಲಕ್ಕಪ್ಪನಂಚಿನ ಸಂದೀಪ್ ಆರು ಒಂಜಿ ಫೋನ್ ಮಲ್ತು ಹೊರ ಕೇಂಡೇರು ಸರಿ ಒಂಜಿ ಧಾರ್ಮಿಕ ಉಪನ್ಯಾಸ ಏರ್ಲ ಜನ ತಿಕ್ಕಿ ಜರ್ನ ಈರ್ನ ಪುದರ್ ಪಾಡು ಇಲ್ಲ ಕೇಂಡೇರು ಏರ್ಲ ತಿಕ್ಕಿ ಜೆರಡ ಪಾಡ್ಲೆ ಮಗ ಇಜಿನ ಪಾಡು ಚಿಬಂಡೆ ದಯಗಂದು ಪಂಡ ಯಾನೊಂದು ಚೂರು ಎಲ್ಲಿ ಒಂಜಿ ಬೆರಿ ಬೇನೆ ಎಡುತ್ತೇನೆ ಅವೆ ನನ್ನ ಬಬ್ಬು ಸ್ವಾಮಿಲ ಅಜ್ಜಿಲ ನಾನು ರಕ್ಷಣೆ ಮಾಡ್ತಿದ್ದೀರಿ ಯಾನು ಅಣ್ಣ ಬರ್ಪೆ ಬಂಡೆ ಅಂಚೆ ಹಿಡ್ದವ್ರು ಆರು ಪುದರ್ ಬಕ್ಕ ಇನ್ವಿಟೇಷನ್ ತುಪ್ಪ ಪುದರ್ ಪುದರ್ ಪಾಡ್ದಿರಿ ಒಂದು ಅನಿವಾರ್ಯ ತಾಂಡು ಬಂದುಲೆ. ಈತು ಪೊರ್ತುಡು ಕಿಬ್ಬಿಯಾರ ಕೇನ್ನ ನಿಗಲಿಗೆ ಸೊಲ್ಮಿನ ಸಂದಾಯ್ತ ಮಲ್ತೊಂದು ಕಡೆತ ಒಂಜಿ ಪಾತರದಾದ ಅಂದು ಕೇಂಡ ಅಪ್ಪೆ ಮಟ್ಟಿಲ್ಡು ತೂಂಗಿ ತೊಟ್ಟಿಲ್ಡು ಬಲತಿ ಜೋಕುಲು ನಮ ತುಳುವೇರು ಬಲಕೆ ನಡಕೆಡೆ ತುಳುವ ಬಲ್ಮನ ನೆಗದು ತೋಜಿದ ಎಲ್ಲಿಡೆ ಉಡಲು ದಿಂಜಿದು ಬರೆವಡೊಂದು ತುಡರ ಪತ್ತಾದ ಕಾತು ಕೊಲ್ಲುಂಡ ಎದುರು ಬರ್ಪುಂಡು ದೋಲು ತೆಂಬರ ನಲ್ಕೆ ಗಗ್ಗರ ಯಕ್ಷಗಾನದ ಬನ್ನದೆಚ್ಚಿದ ಬೆಮ್ಮೇಲು ತುಳುನಾಡದ ಪೊರ್ಲ ಪೊರ್ಲದ ಕಲೆಕಲು ನಿಗಲಿಗೆ ಮಾತರಿಗಳ ಸೊಲ್ಮೇಲು.